ಅಪ್ಪಚ್ಚ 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 ಚೋರೆ ಬಪ್ಪಚ್ಚ, ಚೋರೆ ಚೋರೆ ಮಂಜಿಲು ಚೋರೆ ಬಪ್ಪಚ್ಚ, ಮಂಜಿಲು ಚೋರೆ ಅದು ನೋಕು ನೋಕು ಚೋರೆ
ಏ ಮೋಣ, ಎಂದಾಯಿ ಮೋಣ, ಎಂದಾಯಿ ಎಂದಾಯಿ ಚೋರೆ ಬೇಡ ಮಂಜಿಲಿ ಚೋರೆ ಎಂದಾಯಿ ಮೋಣ ಮಂಜಿಕ್. ಓ ಹೋ ಹೋ,
ಅರರೇನಾಶ್ಚರ್ಯವೆನ್ನುವುದ ಪರಿಗಿಸಲು ನೀರೆಲ್ಲ ರಕ್ತದ ಪರಿಯ ತೋರಲೋ ಬೆದರಿ ಬಪ್ಪನು.
ಬೇಡಿಯೋನು
ಛೇ ಛೇ ಛೇ, ಅಲ್ಲ
ಬಪ್ಪಚ್ಚ
ಪರಿಗಿಸಲು ನೀರೆಲ್ಲ ರಕ್ತದ ಪರಿಯ ತೋರಲೋ ಬೆದರಿ ಬಪ್ಪನು.
ಚೋರೆ
ಯಾ ಅಲ್ಲಾ ಯಾ
ಒರೆದ ನಿಂತು ಯಾವ ದೈವ ತಡೆದಿಯ ನಾವಿಯ ಬಿಡಬೇಕು ಇಷ್ಟವ ಭಾವ ಭಕ್ತಿಯನು ಅದ ಭಾವ ಭಕ್ತಿಯಳು ದಕ್ಕಿಸೆಂದು.
ಬಪ್ಪಚ್ಚ ಚೋರೆ ಬಪ್ಪಚ್ಚ ಚೋರೆ ಬಪ್ಪಚ್ಚ, எனக்கு പേടിയാണോ, எனக்கு പേടിയാണോ, എനിക്ക് പേടിയാണോ, എനിക്ക് പേടിയാണോ
ಉಸ್ಮಾನ, ಎಂದಾಯಿ ಮೋಣ ಎಂದಾಯಿ ಬೊಬ್ಬೆ ಪತ್ತೊಡ್ಚಿ ಈ ಬೊಬ್ಬೆ ಮತ್ತೆ ಎಂಕೆ ಬೇಡಿ ಆಪುಂಡು ಎನಕ್ಕ ಬೇಡಿ ಅವು ಮೋಣ ನಿಕ್ಕು ನಿಕ್ಕು ಮೋಣ ಸಮಾಧಾನ ನಿಕ್ಕು ನಿಕ್ಕು ಎಂದಾಯಿ ನೋಕ. ಓ ಹೋ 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 ಹೋ, ಮಂಜಿನ ಜಪ್ಪಡಾದು ದುಂಬು ಒಪ್ಪನಂಚಿನ ಸಮಯಟ್ ಮಂಜಿ ಒಂಜಿ ಕಲ್ಲುಗಾಗದು ಐಟು ನೆತ್ತೆರ ಬರೊಂದುಂಡು ಅಂಚೆಂಬೆ ಬೋಡಿತನ.
ಬಪ್ಪಚ್ಚ പേടിയാണോ പേടിയാണോ
ಸರಿ ಸರಿ ಬೇಡಿಕಂಡ ಅಲ್ಲಂಡ ಚೋರು ಎಲ್ಲಾರ್ಕುಂಡು ಎಂದು ಬೇಡಿಕಂಡ ಇದು ಸಮಸ್ಯೆ ದಾಯ್ತಾಯನ ಗೊತ್ತು ನಮಗ.
എല്ലാവർക്കും എന്ത് ബപ്പച്ച
ನಮ್ಮ ಮಂಜಿನ ಜಪ್ಪುಟ್ನಾಗ ದೇವರನ್ನ ಇನ್ನೆಂಜ ಐಕ್ಯ ಪನ್ಪುನ
ನಂಗ ಬಾಂಗಿಟ್ಟಿಟ್ಟല്ലേ ಬಪ್ಪಚ್ಚ.
ನಮ್ಮ ಹಿಂದೂ ಸಂಸ್ಕೃತಿ ಅಕ್ಲು ಉಳ್ಳೆರತ್ತ ಅಕ್ಲು ದಾಯಕ ದೇವರ ಎನ್ನೊಣ್ಣ ಪ್ರಕೃತಿಟು ನೀರಿಡು ಕಲ್ಲಿಡು ಮರಟ್ಟವಡು ಗುಡ್ಡೆಟವಡು ದೇವರದಾಗಿ ಎನ್ನೊಣ್ಣ ಪ್ರಕೃತಿನ ಒರಿಪಾಡು ಪನ್ಪುನ ಒಂಜಿ ಉದ್ದೇಶಡು ಬೊಕ ಇತ್ತ ನಮ್ಮ ದೇವರ ನಿನ್ನೆಯನ ಬನ್ನಾಗ
ಆ എന്ത് ബപ്പച്ച? ಆ എന്ത് ബപ്പച്ച? ಕೋಪಚ್ಚ ನಾನು ನಿಷ್ಕಾಚುವನೆ ಮಾತ್ರ
ಓಳು ಓಳು ನಿಸ್ಕಾರ ಮಾಡ್ತಾನೆ ಎಪ್ಪ ಅಂಜಿ ಸೈ ಅಂಜಿ ಸರ್ತಿ ನಿಸ್ಕಾರ ಹಾಕ್ಯೋ ಆಯ್ಟ್ಲ. ಪಿನ್ನೆ ಅದೇ ಇಪ್ಪ ನಾವು ಇತ್ತ ದಾಯ್ತ ಮಲ್ಪೊಡು ನಮ್ಮ ನಮ್ಮ ಇತ್ತ ದೇವರ ನೆನ್ನೋಡು ನಮಕ್ ಅಕ್ಲಕ್ಕೆ ಎನ್ನೇರ ಆಪುಂಡ ಪ್ರಾರ್ಥನೆ ಮಲ್ಪರ ಗೊತ್ತುಂಡ ಎಂಚ ಪಣಗೆ ಆ ಎಂಚ
എന്നാക്കുന്നു ಅದೇನಕ್ಕೆ ಗೊತ್ತಿಲ್ಲ ಬಪ್ಪಚ್ಚ ಪ್ರಾರ್ಥನೆ ಜನಗಣ ಮನ ಅಧಿನಾಯಕ ಜಯ ಹೇ ಬಾ.
ಇಂದು ಇಂದು ಇಂಬೆ ಓಡು ಸಾರ ಅಂಚ ಹತ್ತು ಮಗ ಏದು
ಅದು ಪಿನ್ನರಲ್ಲೇ ವಂದೇ ಮಾತರಂ ವಂದೇ ಮಾತರಂ.
ಎಂಚ ಈ ಬ್ಯಾರಿನ ಬಾಯಿಟ್ಟು ಒಂದೇ ಮಾತರ ಮುಂಚಿ ಬತ್ತರುಂಡು ಅವು ಒಂಜಿ ಇಂಕ ಸಮಾಧಾನ ಉಂಡು.
ಎಂತ ಅಪ್ಪಚ್ಚ?
ಅಂಚ ಹತ್ತು ಮಗ ನಮಕ್ ಅಗ್ಲೆಕ್ಕ ಎನ್ನುಂಡ್ರ ಆಪುಜ್ಜಿ ನಮ್ಮ ನಮ್ಮ ನಿಷ್ಕಾರನೇ ಮಲ್ಪುಗ ನಿಮಾಜಾಕ ನಿಮಾಜಾಕ ನಿಕೇಶ್
ಇನ್ನೆಂಗನೆ ಅಪ್ಪಚ್ಚ? ನನಗೊತ್ತಿಲ್ಲ. ಇದು ನಂಗಲ್ದು ವಿಕೆ ಸೆಟ್ ಉಂಟಲ್ಲೇ ವಿಕೆ നല്ല പങ്കിട്ടോ.
ಬಾಂಗಿಡುವ ಎಂಚ ಇಂಬೇರೆ ಬಾಂಗ್ ಮಾಡೋಡಿಗೆ ಬುಕ್ಕ ಬುಕ್ಕ ದೇವಸ್ಥಾನ ಏನು
ಆ ಓ ದೇವಸ್ಥಾನ ಬುಕ್ಕಿಂಡ
ಮುಕ್ರಿ ದೇವಸ್ಥಾನ ಬೋಡಿಗೆ ಇಂಬೇನು ಪೂರ ದಿಂಡ ಅವ ಆತ ಪೂರ ಮೂಲ ಅಂಚ ಪೂರ ಬರ್ರ ಇಜ್ಜಿ ಸಂಸ್ಕಾರ ದಾಲ ಇಪ್ಪಾಡು ನಮ್ಮೈತೆ ನಿಮಜಾಕ ನಿಮಜಾಕಿತ್ತು ದೇವರ ದಾಲ ಪೂಜಿ ಇಂಬ
ಆಯ್ತು ಬಪ್ಪಚ್ಚ ಏನಕ್ಕಿಲ್ಲೇ
ಓ ದಾಯ್ತು ಏನ್ ಜೆಪ್ಪೇರತ್ತ ನಿಮಜ ಅಂಪೇರ.
ಹಾ.
ಹಾ ಓ
ಭಾವಭಕ್ತಿಯು ಭಾವಭಕ್ತಿಯೊಳದಗಿ ಒದಗಿ ಬೆನ್ನನ್ನು ದೇವಿಯ ದೇವಿಯ
ಅಲ್ಲ ನಿಮಜಾಕು ಮನೆ ನಿಮಜಾಕು ಸರಿಯಾಕು. ಹಾ ಈ ಕುಲ್ಚಲೆ ಆಯ್ ಆಯ್ ನಿಮಜಾಕ್ ನಿಮಜಾಕ್
ಏ ಬಪ್ಪಚ್ಚ ಏ ಬಪ್ಪಚ್ಚ
ಅಷ್ಟಭುಜ ಪರಮೇಶ್ವರಿಯ ದೃಷ್ಟಿಗೋಚರಳಾಗಿ ಅಷ್ಟಭುಜ ಪರಮೇಶ್ವರಿಯ ದೃಷ್ಟಿಗೋಚರಳಾಗಿ ನುಡಿದಳು. ಸೃಷ್ಟಿಗೊಂದೇ ದೇವ ನಂಬಿಗೋ, ಸೃಷ್ಟಿಗೊಂದೇ ದೇವ ನಂಬಿಗೋ, ರೂಪ ಬೇರೆ ಬೇರೆ, ರೂಪ ಬೇರೆ ಬೇರೆ.
ಮಗನೇ ಬಪ್ಪ ಸಾಹುಕಾರ, ಬಪ್ಪ ಸಾಹುಕಾರ, ಬಪ್ಪ ಸಾಹುಕಾರ, ಬೆದರದಿರು ಬೆದರದಿರು ಬೆದರದಿರು.
ಬೋಡಿಗಾಪುಂಡು ಬೋಡಿಗಾಪು ಬೋಡಿಗಾಪುಂಡು ಏರ ಬೋಡಿಗಾಪುಂಡು ಏರ ಏರಪ್ಪೆ ಇರು
ನಾನೇ ಅಷ್ಟಭುಜ ಪರಮೇಶ್ವರಿ.
ಅಪ್ಪೆ ಇಂಕ್ಲು ನಿಮಾಜ ಮಲ್ಪನ ಬರ್ತಗು ಈರು ಬತ್ತಾರು ದಾನೆ ಅವಡಪ್ಪೆ.
ಹ ಮಗನೇ, ನೀನ್ ನಡೆಸುವಂತಹ ನಾವಿಗೆ ಅಡ್ಡಲಾಗಿ ನಿಂತವಳು ನಾನೇ.
ಹ್ಮ್ ಹೌದು ಅಂದು
ನನ್ನ ಸಂಕಲ್ಪದಂತೆ ಈ ಹಿಂದೆ ಲಿಂಗರೂಪದಲ್ಲಿ ಐಕ್ಯಳಾಗಿದ್ದೆ.
ಹಾ ಹಾ
ಸಂಕಲ್ಪದಂತೆ ನಿನ್ನ ನಾವಿಗೆ ತಾಗಿದವಳಿದ್ದೇನೆ. ಶರದಿ ಎಲ್ಲವೂ ರಕ್ತಮಯವಾಗಿದೆ.
ಓಹೋ ಹೋ ಅಂದಪ್ಪೆ
ಭಯಗೊಂಡೆಯ ಮಗನೇ, ಧೈರ್ಯ ತಾಳು, ಧೈರ್ಯಸ್ಥನಾಗು.
ಅಂದಪ್ಪೆ ಬೋಡಿ ಉಂಡು. ಹಾ ಅಪ್ಪೆ ದಾನೆ ಅವಡಪ್ಪೆ ನನ್ನ
ನಿನ್ನಿಂದ ಘನಕಾರ್ಯವೊಂದು ನಡೆಯಬೇಕಾಗಿದೆ.
ದಾದಪ್ಪ.
ಕಟ್ಟಿಸೈ ದೇವಾಲಯ, ಕಟ್ಟಿಸೈ ದೇವಾಲಯ,
ನನಗೆ
ಪ್ರತಿಷ್ಠಿಸೈ ನಿಮ್ಮವನು ಕಾಪೀರು, ನಿಮ್ಮವನು ಇಷ್ಟ ಸಂಪದವೆತ್ತು ಮಾನನು ಪೆಸರ ಚಿರಸ್ಥಾಯಿ ಕಟ್ಟಿಸೈ ದೇವಾಲಯ, ಕಟ್ಟಿಸೈ ದೇವಾಲಯ. ಆ.
ಮಗನೇ ಬಪ್ಪ ಸಾಹುಕಾರ, ನನಗೊಂದು ಆಲಯವನ್ನು ನೀನು ನಿರ್ಮಿಸಬೇಕು.
ಅಪ್ಪೆ ದೇವಸ್ಥಾನ ಕಟ್ಟೋಡು ಅನ್ಪುನ ಇರು.
ಹಾ,
ಇಪ್ಪುನ ದೇವಸ್ಥಾನನೇ ಪೂಜೆ ಇಜ್ಜಂದೆ ಬೂರೊಂದುಳ್ಳ ನನ್ನ ಈ ಬ್ಯಾರಿ ಕಟ್ಟಿನ ದೇವಸ್ಥಾನಕ್ಕೆ ಏರು ಬರ್ಪೇರಪ್ಪೆ.
ದೇವನೊಬ್ಬನೇ, ನಾಮ ಹಲವು, ಒಂದೇ ಮಣ್ಣು, ಮಡಿಕೆ ಬೇರೆ ಬೇರೆ.
ಹಾ ಅಪ್ಪೆ. ಹ್ಮ್ ಸರಿ ಅಪ್ಪೆ.
ಹಾಗೆಂದುಕೊಂಡು ನೀನು ಕಟ್ಟಿಸಿದಂತಹ ಆಲಯಕ್ಕೆ ಬೈಲೂರ ಉಡುಪರನ್ನು ಪೂಜೆಗಾಗಿ ನೇಮಿಸು.
ಅಂಚ ಹ್ಮ್ ಪೂಜೆಗೆ ಶಿವಲಿಂಗ ತಂತ್ರಿಗಳ ಒಡವನ್ಪುನ ಅಪ್ಪೇರು.
ಆ ದುಗ್ಗಣ್ಣ ಸಾವಂತರನ್ನು ಆಡಳಿತ ಮುಕ್ತೇಸರನ್ನಾಗಿ ಮಾಡು.
ಸರಿ. ಹ್ಮ್ ಆವಪ್ಪೆ, ಆವ್ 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 ಅಂಚ.
ಅಷ್ಟೇ ಅಲ್ಲ, ನಿನ್ನ ಹೆಸರು ಸ್ಥಿರಸ್ಥಾಯಿಯಾಗಿ ಉಳಿಯುವಂತೆ ಮಾಡಿಕೊಡುತ್ತೇನೆ.
ಹ್ಮ್ ಹ್ಮ್ ಸರಿಯಪ್ಪೆ.
ಅಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ಎಲ್ಲರೂ ಬರುವ ನಾಡು ಬಪ್ಪನಾಡು ನಿನ್ನ ಹೆಸರನ್ನು ಸೇರಿಸಿಕೊಂಡು ಈ ಕ್ಷೇತ್ರಕ್ಕೆ ಇನ್ನು ಮುಂದಕ್ಕೆ ಬಪ್ಪನಾಡು ಕ್ಷೇತ್ರವೆಂಬುದಾಗಿ ಹೆಸರಾಗಲಿ.
ಹ್ಮ್ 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 ಹಾ ಸರಿಯಪ್ಪೆ, ಸರಿ ಸರಿ.
ನಂಬಿಕೋ ನಂಬಿಕೋ ನಂಬಿಕೋ.
ಆವಪ್ಪ. ಇಂಬೆ ಓಡೆ ಪೋಯ್ ಉಸ್ಮಾನ್. ಏ ಉಸ್ಮಾನ್, ಇಂದ ಒಂದು ಜೆತ್ತದ ಇಂಬೆ ನಿಮಾಜಿ ಉಸ್ಮಾನ್
ಬಪ್ಪಜ್ಜ ಸೈತಾನ್ ಅದು ಸೈತಾನ್ ಪೋಯ್ತ
ನೀ ಅಂತ ಆಡಕ್ಕೆ ಈಡಕ್ಕೆ ಬಾರ. ಸೈತಾನ್ ಅಲ್ಲ ಹತ್ತು ಮಾರ ಇಂಚು ಬಲ್ಲ ಮಾರ ಶೇ ಎಂತ ಸೈತಾನ್ ಅದು ದೇವಿ ಅಲ್ಲ ಇಂದು ಏರೇನು ಮಾಡ್ಪುನಿ ಈ ಬೇಬಿ ಇಂದು?
ಅದು ಆರು ಬೇಬಿಯಾ ಅದು ನಂಗಲ ಕಮಲಕ್ಕಡೆ
ಓ, ಇಂದು ನಮ್ಮ ಕಮಲಕ್ಕನ ಮಗಳು ನಾಲ್ಕು ಜನ ಪೆದ್ದಾರ ವರ್ಪಲ ತಾಲ ಆಲತ್ತು ಮಾರಾಯ. ಇದು ದೇವಿ.
ಯಾರು
ಹಿಂದೂ ಸಂಸ್ಕೃತಿ ಪೊಣ್ಣು ದೇವೇರು ಆಣು ದೇವೇರು ದುಳ್ಳಿರು.
ಹಾ
ಈ ಮಾತಾ ದೇವರಿಗೆ ಅಪ್ಪೆ ದೇವಿಯು ಬತ್ತನೈತೆ ನಮ್ಮ ನಿಮಾಜಿಗೆ ಒಕ್ಕು ದೇವಿ ಗಂಜಿ ದುರ್ಗಾ ಪರಮೇಶ್ವರಿ ಅನ್ಪುನ.
ಒಕ್ಕ ಒಕ್ಕ ದರ್ಗಾ ಪರಮೇಶ್ವರಿ
ದರ್ಗಾ ಪರಮೇಶ್ವರಿ ನಮ್ಮ ದರ್ಗಾ ಟಿಪ್ಪುನು ಮಾರ, ಇದು ದುರ್ಗಾ ಪರಮೇಶ್ವರಿ.
ಆ எனக்கு தெரியாது.
ಬೇಡ ಮೋನೆ ಅಪ್ಪೆಗಂಜಿ ದೇವಸ್ಥಾನ ಕಟ್ಟೋಡಿಗೆ ಓರ ಅಂಬಲ ಕಟ್ಟೋಣಿಗೆ ನಂಗ ಯಾ ಅಲ್ಲ ಕಾಸಿ ಕೊರ್ಪನ ಮಾರ, ಕಾಸಿ ಕೊರ್ಪನ ಪೈಸೆ ಉಂಡಲ್ಲೇ ಎನ್ನಡ ಇಪ್ಪುನ ಬುಕ್ಕ ಏರೇಗು ಅಪ್ಪೆಗೆ ನಮ್ಮೊಂಜಿ ದೇವಸ್ಥಾನ ಕಟ್ಟಗ
ಎಂದ ದೇವಸ್ಥಾನಮ ಆರು ನಂಗ ಆವುಳ್ಳೆ ಆವುಳ್ಳೆ ಆ ಪೈಸಾ വേണല്ലേ? ಏರುಂಡು ಓ ಇದಾಕನ ಅದು ಆ ಗುಜರಿಗೆ
ಕೆಣಿಂಡೋ ಕಿರೀಟ ಐನ ಬೋಡ ಇಂಚಿನ ಬ್ಯಾರ್ಲಿದ್ದಾನೆ ಇಂಚ ಪನ್ಪುನ ಇಂಬೆ ಪನ್ಪುನ ಅಪ್ಪನ ಕಿರೀಟನು ಗುಜಿರು ದೀಕಂದು ಓಂಡ ಬಂಗಾರ ತಂಗಡಿ ತುಲಂಕ ಬೇಜಾರಿಜ್ಜಂಡು ಅಂಗನೆಲ್ಲ ಆಕನ ಮಣೆ ಅದೆಲ್ಲ ಆರಾಮು ಮಣೆ.
ಎಲ್ಲ ಪೈಸೆ ಕೊಟ್ಟು ಆ
ಅವು ದೇವೇರು ಅಪ್ಪಗೆ ನಮ್ಮ ದೇವಸ್ಥಾನ ಕಟ್ಟೋಡಿಗೆ ಆ ದೇವಸ್ಥಾನ ಕಟ್ಟನೆಡ್ದುಕ್ಕ ಪೂಜೆಗೆ ಶಿವಲ್ಲಿ ಭಟ್ರನ ಲೆಪ್ಪೊಡಿಗೆ ಆಡಳಿತ ಮುಕ್ತೇಸರಾತ್ ದುಗ್ಗಣ್ಣ ಸಾವಂತರನ ಲೆಪ್ಪೊಡಿಗೆ ಎಂಚ ಅಂಚ ಅಪ್ಪನ ದೇವಸ್ಥಾನ ಕಟ್ಟಿ ಬುಕ್ಕ ಮಾತೆಲ್ಲ ಬರ್ಪುನಂಚಿನ ಆ ದೇವಸ್ಥಾನನ ಬಪ್ಪನಾಡು ಒಂದು ಪಣ್ಪೇರ ಅವತ್ತಂದೆ ಎನ್ನ ಪುದರ್.
ಆರನ್ನು ಒಬ್ಬ ಹಾ ಅಲ್ಲೇ ಬಪ್ಪಜ್ಜ ഇപ്പൊ ഇവിടെ ജാതി ജാತಿലുണ്ടു ഞങ്ങൾ.
ಹಾ ಹಾ ನೋಕೋದನ್ನು ಆಯ್ಟ್ಲ ಮೋಣೆ ನಮ್ಮ ಇತ್ತೆ ನಮ್ಮ ಇತ್ತನೆ ಎನ್ನ ಜಾಗೆನು ಉಂಬುಲಿ ಬರೆದು ಬರ್ಪೆ ದೇವಸ್ಥಾನದ ಪುದರ್ಗು ದಾಯಗ ಬಂಡ ಎಲ್ಲ ಯಾಣ ಎನ್ನ ಮಗನ ಎನ್ನ ಮಗನ ಜೋಕ್ಲ ಅತ ನಿನ್ನಂಚಿನ ಕೆಲವು ಹಾ ಎಲ್ಲ ಅವು ಎನ್ನವು ನಮ್ಮವು ಪಂಡದಕ್ಲು ಕೊಡಿದಿಯರ ಬಲ್ಲೆ ಅಲ್ಪ ಇತ್ತೇನೆ ಉಂಬುಲಿ ಬರೆದು ಬರ್ಪೆ ದೇವಸ್ಥಾನ ಕಟ್ಟಗ ಮಗ.
ആ ആ അപ്പച്ച ആ ആ ആ ആ ആ ആ അതിന്റെ പിന്നൊരു പറഞ്ഞ ബപ്പാനി എന്താ ಕೆಪ್ಪ
ಪೇಡಿ ಬೇಂಡ ಕೆಪ್ಪ ತುಮಾರೆ ಅವು ಬಪ್ಪ ನೀ ಇಂಬೆಗೆ ಏನಿತ್ತೆ ಒಂಜಿ ಕೆಪ್ಪಂದ ಬಂಡ ದಿಕ್ಕಿಂದು ಅವು ಬಪ್ಪ ಬೆದರ ಬೇಡ ಬೆದರ ಬೇ
ಬೆದರ್ ಬೇಡ ಬೆದರ್ ಬೇಡ
ಬೆದರ ಅಲ್ಲ ಮೋನೆ ಬೆದರ ಬೇಡ ಬಣ್ಣ
ನಿಂದೆಲ್ಲ പേരെന്തോ ಸೂರ್ಯಚಂದ್ರ ಅದನ್ನಕ್ಕೆ ಕೇಟೆ
ಅವೇ ಬಣ್ಣ ದೇವಸ್ಥಾನ ಕಟ್ಟಿ ಬುಕ್ಕ ಬಪ್ಪನ ಪುದರ್ ಬಾರ್ದು ಬಪ್ಪನಾಡು ಅನ್ಪುನ ಒಂಜಿ ಊರ ಉಸ್ಮಾನ್ ಬಪ್ಪ ಏಪ ಮುಟ್ಟೆ ಉಳ್ಳೆನ ಆಯನ ಪುದರ್ ಓಡೆ ಮುಟ್ಟೆ ಉಂಡೋ ಆತ ದಿನ ನಿನ್ನ ಪುದರ್ಲ ಬಪ್ಪನೊಟ್ಟಿಗೆ ಇಪ್ಪುಂಡು.
ನಾನೆಂದಿಲ್ಲಲ್ಲೇ ನಾನು ಪೋಂಡೆ ನಾನು ಪೋಂಡೆ. ಆ ಆ ಆ
ಈ ದಾಲ ಮಂಡವೆಚ್ಚ ಮಲ್ಪೊಡ್ಚಿ ಇತ್ತ ಈ ಬೋತು ಭಟ್ರನಾಡೆಗೆ ಬೋಡು ಶಿವಳ್ಳಿ ಭಟ್ರನ ಎತ್ತ ಮರಡು ಯಾನು ದುಗ್ಗಣ್ಣ ಸಾವಂತರ ನಾಡೆಗೆ ಬರ್ಪೆ.
ಆ ಆ ಆಯ್ತು.
ದೇವಿಯ ಧರ್ಮಪಾಲನ ಆ ಆ ಆ ದೇವಿಯೊಂದಿನ ಧರ್ಮಪಾಲನ ಭಾವನೆಯ ಪರಿಕಿಸುವೆ ಎಂದೆಂದು ಭಾವನೆಯ ಪರಿಕಿಸುವೆ ಎಂದೆಂದು ಕಾವಿವಾಸಿ ಶಾಪವೇ ಶಾಪವೇ ಆ.
ಅವ್ಯಕ್ತಳಾದಂತಹ ನಾನು ವ್ಯಕ್ತಳಾಗಿದ್ದೇನೆ. ದುರ್ಗಾ ಪರಮೇಶ್ವರಂತಹ ನಾನು ಈ ಮೋಹ ಮೋಹಿನಿ ರೂಪವನ್ನು ಧರಿಸಿ ಈ ಶಾಂಭವಿ ನದಿಯ ತೀರಕ್ಕೆ ಬಂದಿದ್ದೇನೆ. ಹಾಗೆಂದುಕೊಂಡು ನನ್ನ ಸಹಜಾತಿಯರು ಒಂದೊಂದು ಸುಸ್ಥಳವನ್ನು ಕಂಡು ಅಲ್ಲಿ ನೆಲೆಯಾದರು. ಆದರೆ ನಾನು ಈ ಹೊತ್ತಿನಲ್ಲಿ ಈ ಶಾಂಭವಿ ನದಿಯ ತೀರಕ್ಕೆ ಬರುವುದಕ್ಕೆ ಕಾರಣವಿದೆ. ಧರ್ಮಪಾಲನ ಪರೀಕ್ಷೆ ಮಾಡೋದಕ್ಕೆ ಬೇಕಾಗಿ ಅವ ಯಾರು ಯಾವ ರೀತಿಯಲ್ಲಿ ಧರ್ಮ ಪಾಲನೆ ಮಾಡ್ತಾನೆ ಈ ಬಗ್ಗೆ.